ವೀರ ಯೋಧರಿಂದ, ಮುಖಂಡರಿಂದ ಏನೇನು ಅವರ ಒಂದು ಬಲಿದಾನದಿಂದ ಕಟ್ಟಲ್ಪಟ್ಟಿದೆ. ಹೀಗಾಗಿ ಅದೇ ರೀತಿಯಲ್ಲಿ ಹೊರಗಿನ ಒಂದು ದುಷ್ಟಶಕ್ತಿಗಳು ನನ್ನ ದೇಶನ ಆಕ್ರಮಣ ಮಾಡಲಿಕ್ಕೆ ಬಂದಾಗ ತಮ್ಮ ಪ್ರಾಣದ ಲೆಕ್ಕಿಸದೆ ತಮ್ಮ ಪ್ರಾಣ ತ್ಯಾಗ ಮಾಡಿ ದೇಶನ ರಕ್ಷಣೆ ಮಾಡಿದ ವೀರ ಯೋಧರ ಸ್ಮರಣೆ ಮಾಡುವಂಥ ದಿನ ಇವತ್ತು. ಹೀಗಾಗಿ ಇವತ್ತು ಬಂದಿರೋ ಹಲವಾರು ಜನ ಆ ಕಾರ್ಯಾಚರಣೆಯಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಭಾಗಿಯಾದವರು ಕೂಡ ಇರ್ಬೋದು. ಹೀಗಾಗಿ ನಿಮಗೆಲ್ಲರಿಗೂ ಕೂಡ ಏನೋ ಹೊರಗಿನ ಒಂದು ದುಷ್ಟಶಕ್ತಿಯಿಂದ ಏನು ದೇಶನ ಕಾಪಾಡ್ತಾ ಇದ್ದೀರಾ, ಹೀಗಾಗಿ ನಿಮಗೆ ಸದಾ ಈ ದೇಶದ ಪ್ರಜೆ ನಾನೊಬ್ಬ ಒಳಗಡೆ ರಕ್ಷಕನಾಗಿ ನಿಮಗೆ ಚಿರಋಣಿಯಾಗಿದ್ದೀವಿ ಅಂತ ಹೇಳಿ ನಾನು ಈ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹಾಗೆ ಈಗ ಏನು ಇಪ್ಪತ್ತೈದನೇ ವರ್ಷದ ಒಂದು ಜನತೆಗೆ ನಮ್ಮವರ ಹಿರಿಯರ ವೀರ ಯೋಧರ ಏನು ಬಲಿದಾನ ಅದು ಸದಾ ನೆನಪಿರ್ಬೇಕಂತ ಹೇಳಿದ್ರೆ ಇಂಥ ಕಾರ್ಯಕ್ರಮಗಳು ಅನಿವಾರ್ಯ. ಹೀಗಾಗಿ ಇವತ್ತು ಇಪ್ಪತ್ತೈದನೇ ವರ್ಷದ ಆಚರಣೆ ಸಲುವಾಗಿ ಬೈಕ್ ರ್ಯಾಲಿ ಮಾಡ್ತಾ ಇದ್ದೀರಾ. ಆ ನಿಮಗೆಲ್ಲರಿಗೂ ಕೂಡ ಪೊಲೀಸ್ ಇಲಾಖೆಯಿಂದ ಹಾಗೂ ವೈಯಕ್ತಿಕವಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
ಅಂತದ್ದು ಸೈನಿಕರಿಗೆ ಗೌರವ ಸಲ್ಲಿಸುವಂತ ಕಾರ್ಯಕ್ರಮ, ಅವರ ತ್ಯಾಗ ಬಲಿದಾನಕ್ಕೆ ಗೌರವವನ್ನ ಸಲ್ಲಿಸುವಂತ ಮತ್ತು ಅವರ ಸ್ಮರಣೆ ಮಾಡುವಂತ ಕಾರ್ಯಕ್ರಮ ಅದು. ಹಾಗಾಗಿ ಶಿಸ್ತು ಬಹಳ ಮುಖ್ಯ ಇಲ್ಲಿ. ಇದು ರ್ಯಾಲಿ, ರೇಸ್ ಅಲ್ಲ. ಅದೇ ಲೈನ್ ಪ್ರಕಾರ ಹೋಗೋಣ, ಯಾಕಂದ್ರೆ ಜನ ನಮ್ಮನ್ನು ಗಮನಿಸ್ತಾ ಇರೋ ಗೌರವ ಕೊಡಬೇಕು ಹಾಗೂ ಸೈನಿಕರು ನಾವು ಗೌರವ ಕೊಡಬೇಕು. ಆದ್ದರಿಂದ ರ್ಯಾಲಿಯಲ್ಲಿ ಭಾಗವಹಿಸೋಣ. ಘೋಷಣೆಗಳು ಕೇವಲ ದೇಶಭಕ್ತಿ. ಜೈ ಜವಾನ್, ಜೈ ಕಿಸಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್.
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ವಂದೇ.